ನಮಸ್ತೆ ಅಪ್ಪ ಅಮ್ಮ, ನಾವು ಚಿಕ್ಕಮಗಳೂರು Cera Care Centre ಇಂದ ಬಂದಿದೀವಿ. ಇವತ್ತು ದಂಟ್ರಮುಖಿಯಲ್ಲಿರುವಂತ ಗೋಪಾಲಪ್ಪನ ಮನೆಗೆ ಬಂದಿದೀವಿ. ಬನ್ನಿ ಅಪ್ಪ ಅಮ್ಮ, ಹಾಗೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳೋಣ. ನಮಸ್ತೆ ಅಮ್ಮ, ಹ್ಮ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ನಮ್ ಪ್ರಾಡಕ್ಟ್ ನ ಮನೇಲಿ ಯೂಸ್ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ. ನಮಸ್ತೆ ಅಮ್ಮ. ನಮಸ್ತೆ ಅಪ್ಪ ಅಮ್ಮ, ನಾವು ಚಿಕ್ಕಮಗಳೂರು Cera Care Centre ಇಂದ ಬಂದಿದ್ದೀವಿ. ಇವತ್ತು ದಂಟ್ರಮುಖಿಯಲ್ಲಿ ಇರುವಂತ ಗೋಪಾಲಪ್ಪನ ಮನೆಗೆ ಬಂದಿದ್ದೀವಿ. ಹಾಗೆ ಅಪ್ಪ ಇವತ್ತು ನಮ್ಮ Cera Care Jade Health Alkaline Ionizer Water ನ ಮನೆಯಲ್ಲೇ ಉಪಯೋಗ ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಅದರಿಂದ ಎಷ್ಟೆಲ್ಲ ಅನುಕೂಲಗಳಾಗ್ತಾ ಇದೆ ಅಂತ ಅಪ್ಪನ ಹತ್ರನೇ ತಿಳ್ಕೊಳ್ಳೋಣ. ಅಪ್ಪ ಅಮ್ಮ, ನಮಸ್ತೆ ಅಪ್ಪ.
ನಮಸ್ತೆ ಅಮ್ಮ.
ನಮಸ್ತೆ ಅಮ್ಮ.
ನಮಸ್ತೆ.
ಅಪ್ಪ, ನಿಮ್ಮ ಹೆಸರು?
ಗೋಪಾಲ.
ಅಪ್ಪ, ನಿಮಗೆ ಸೆರಾಕೇರ್ಗೆ ಬರೋದಕ್ಕಿಂತ ಮುಂಚೆ ಏನೆಲ್ಲ ಸಮಸ್ಯೆ ಇತ್ತು ಅಪ್ಪ?
ಆ, ಸರಾಕಿನ ಬರೋದು ಮೊದಲೇ ನನ್ನ ಆರೋಗ್ಯ ಸರಿ ಇರಲಿಲ್ಲ. ಮೈ ನೋವು, ತಲೆ ಹೊಡೆತ, ಶೀತ, ಜ್ವರ, ಅವಾಗ ಅವಾಗ ಬಿಟ್ಬಿಟ್ಟು ನೈಟಲ್ಲಿ ಜ್ವರ ಬರೋದು. ಅದರಿಂದ ದಂಡ್ರು ಮುಕ್ಕಿಂದ ಸಲಾಕಿ ಇದಕ್ಕೆ ಬಂದಿತ್ತು ನಾವು.
ಅಪ್ಪ, ನೀವು ಎಷ್ಟು ವರ್ಷವಾಗಿ ಈ ಸಮಸ್ಯೆಯಿಂದ ಕಷ್ಟ ಪಡ್ತಾ ಇದ್ದೀರಾ?
ನಾವು ಎಂಟು ಹತ್ತು ವರ್ಷದಿಂದನೂ ಸಮಸ್ಯೆ ಇತ್ತು.
ಅಪ್ಪ, ಈ ಆ ಸಮಸ್ಯೆಗೋಸ್ಕರ ಹಾಸ್ಪಿಟ್ಲಿಗೆ ಏನಾದ್ರು ತೋರ್ಸಿದ್ರ?
ನಾವು ತೋರಿಸಿದ್ವಿ. ಹಾಸ್ಪಿಟ್ಲಿಗೆ ಮಂಗ್ಳೂರ್ಗೆ ಹೋಗ್ತಾ ಇದ್ವು. ಫಾದರ್ ಮುಲ್ಲರೆಲ್ಲ ತೋರಿಸ್ತಾ ಇದ್ವು. ಆಮೇಲೆ ಸ್ಟೆಂಟ್ ಹಾಕಿದ್ದಾರೆ, ಹಾರ್ಟಿಂದು ನನಗೆ ಸ್ಟೆಂಟ್ ಹಾಕಿದ್ದಾರೆ. ಅದರಿಂದ ಇದು ಮಾಡ್ಕೊಂಡು ಇಲ್ಲಿ ಬಂದು ಲಾಸ್ಟಿಗೆ ಇಲ್ಲಿ ಸರಾಕಿ ಇದ್ರ ಸಲಾಗಿ ಸರಾಕಿಗೆ ಹೋದಾಗ ಒಂದ್ ಸ್ವಲ್ಪ ನನಗೆ ಫ್ರೀ ಆಯ್ತು, ಒಂದ್ ಸ್ವಲ್ಪ ಅನುಕೂಲ ಆಯ್ತು.
ಹಾಸ್ಪಿಟ್ಲಿಗೆಲ್ಲ ನೀವು ಎಷ್ಟು ಹಣಗಳನ್ನ ಖರ್ಚು
ಅದ್ರ ಲೆಕ್ಕ ಇಲ್ಲ ಬಿಡಿ, ಅದು ಕ- ಲಕ್ಷಾನ್ಗಟ್ಲೆ ಕ ಮಾಡಿದೀವಿ, ಖರ್ಚು ಮಾಡಿದೀವಿ. ಆದ್ರೂನು ಇಷ್ಟು ಆರೋಗ್ಯ ಇರ್ಲಿಲ್ಲ ನಮ್ಗೆ ಅವಾಗ. ಬರೀ ಟ್ಯಾಬ್ಲೆಟ್ ಅದು ಇದು ತಿಂದು ಎಲ್ಲ ಭಾರಿ ಹಿಂಸೆ ಆಗೋದು ನನಗೆ.
ಅಪ್ಪ, ನೀವು ಎಷ್ಟು ತಿಂಗಳಾಗಿ ಸೆರಾಕೇರ್ಗೆ ಬಂದಿದ್ರಿ ಅಪ್ಪ?
ಒಂದು ಎಂಟು ತಿಂಗಳು ಬಂದಿದ್ದೆ ಅಲ್ಲಿ.
ಎಂಟು ತಿಂಗಳು.
ಎಂಟು ಎಂಟು.
ಈಗ ನೀವು ಸೆರಾಕೇರ್ ಥೆರಪಿ ಮಾಡುವಾಗ ನಿಮ್ಗೆ ಎಷ್ಟು ಪರ್ಸೆಂಟ್ ಪ್ರಾಬ್ಲಮ್ ಬದಲಾವಣೆ ಆಯ್ತು ಅಪ್ಪ?
ನನಗೆ ಒಂದು ಐವತ್ತು ಪರ್ಸೆಂಟೇ ಬದಲಾವಣೆ ಆಯ್ತು ಅಲ್ಲಿ.
ಬದಲಾವಣೆ.
ಬದಲಾವಣೆ ಆಯ್ತು.
ಓಕೆ ಅಪ್ಪ, ಇವತ್ತು ನಮ್ಮ ಸೆರಾಕೇರಲ್ಲಿ ಸಿಗುವಂತ ಈ ಒಂದು ಜೇಡ್ ಹೆಲ್ತ್ ಆಲ್ಕಲೈನ್ ವಾಟರ್ ನೀವು ಮನೇಲಿ ಉಪಯೋಗ ಮಾಡ್ತಾ ಇದ್ದೀರಾ. ಇದರಿಂದ ನಿಮ್ಗೆ ಹೆಂಗೆ ಅನುಕೂಲ ಅನ್ನಿಸ್ತು?
ನನಗೆ ನಿಮ್ ಸರಾಕಿಲಿ ಒಂದು ಡೈಲಿ ಒಂದ್ ಲೀಟರ್ ಕೊಡೋರು. ಅವಾಗ ಒಂದ್ ಸ್ವಲ್ಪ ಅನುಕೂಲ ಕಾಣ್ತು ನನಗೆ. ನೈಟಲ್ಲಿ ನಿದ್ದೆ ಬರೋದು ಇದೆಲ್ಲ, ಕೆಮ್ಮು ಶೀತ ಎಲ್ಲ ಕಮ್ಮಿ ಆಯ್ತು. ಅದನ್ನ ನಾವೇ ಸ್ವಂತ ತಗೊಂಡ್ಬಿಟ್ರೆ ಒಳ್ಳೇದಾಗ್ತದೆ ಅಂದ್ಬಿಟ್ಟು ನಾನು ಅದರಿಂದ ತಗೊಂಡಿದ್ದು.
ತಗೊಂಡಿದ್ದು. ಅಪ್ಪ, ಇವಾಗ ನೀವು ಮುಂಚೆ ಯೂಸ್ ಮಾಡ್ತಾ ಇದ್ದಿದ್ದು ನೀರಿಗುನು ಇವಾಗ ಈ ಜೇಡ್ ಹೆಲ್ತ್ ಆಲ್ಕಲೈನ್ ವಾಟರ್ ಗುಡಿ ಏನ್ ಡಿಫ್ರೆನ್ಸ್ ಅಂತ ಅನ್ನಿಸ್ತು?
ತುಂಬಾ ಅಜ್ಗದಂತ್ರ ಇದೆ ಡಿಫ್ರೆನ್ಸ್. ಅದು ಸರಿ ಬರ್ತಾ ಇರ್ಲಿಲ್ಲ ನೀರು, ತಲಾ ವಾ- ಸಗಣಿ ವಾಸನೆ ಬರೋದು, ಇದು ಬರೋದು, ನೀರಿಂದು ನಮ್ಗೆ ಇದಾಗ್ತಾ ಇರ್ಲಿಲ್ಲ. ಸಿ- ಒಂದ್ ದಿವಸ ಶೀತ ಅದು ಇದು ಸ್ಟಾರ್ಟ್ ಆಗೋದು. ಇದು ತಗೊಂಡ್ಮೇಲೆ ನಮ್ಗೆ ಯಾವ ತೊಂದ್ರೆನೂ ಇಲ್ಲ.
ಯಾವ ತೊಂದ್ರೆ?
ಯಾವ ತೊಂದ್ರೆನೂ ಇಲ್ಲ. ಅವತ್ತು ಅನುಕೂಲವಾಗಿದ್ದೀವಿ, ಆರೋಗ್ಯನೂ ಚೆನ್ನಾಗಿದೆ.
ಅಪ್ಪ, ನೀವು ಇವಾಗ ಬದಲಾವಣೆ ಮಾಡ್ಕೊಂಡಿದ್ದೀರ ನೀರನ್ನ. ಈ ನೀರ್ ಕುಡಿಯೋದ್ರಿಂದ ನಿಮ್ಗೆ ಎಷ್ಟು ಪರ್ಸೆಂಟ್ ಪ್ರಾಬ್ಲಮ್ ಬದಲಾವಣೆ ಅನ್ನಿಸ್ತಾ ಇದೆ ಅಪ್ಪ?
ತೊಂಬತ್ ಪರ್ಸೆಂಟ್ ಬದಲಾವಣೆ ಆಗಿದೆ.
ತೊಂಬತ್ ಪರ್ಸೆಂಟ್ ಪ್ರಾಬ್ಲಮ್.
ತೊಂಬತ್ ತೊಂಬತ್ತು ಪರ್ಸೆಂಟ್ ಬದಲಾವಣೆ ಆಗಿದೆ.
ಓಕೆ ಅಪ್ಪ, ನೀವು ಮೊದ್ಲು ಬಂದು ಮ್ಯಾಟ್ ನ ಯೂಸ್ ಮಾಡಿದ್ರಿ. ಆದ್ಮೇಲೆ ಸ್ವಲ್ಪ ದಿನ ಬಿಟ್ಟು ಏನ್ ಮಾಡಿದ್ರಿ, ಈ jade health alkaline water use ಮಾಡ್ಬೇಕು ಅಂತ ಅನ್ಕೊಂಡ್ರಿ. ನೀವು ಟೋಟಲ್ ಆಗಿ ಎಷ್ಟು ಹಣನ ಇನ್ವೆಸ್ಟ್ ಮಾಡಿರ್ತೀರಾ ಅಪ್ಪ?
ನಾನು ಮ್ಯಾಟು ಇದೆಲ್ಲ ಇದು ಮಾಡ್ಕೊಂಡು ಒಟ್ಟು ಒಂದು ಮೂರು ಲಕ್ಷ ರೂಪಾಯಿ ಆಯ್ತು.
ಮೂಲ ಆ ಹಣ ಏನಾದ್ರು ನಿಮಗ್ ಜಾಸ್ತಿ ಅಂತ ಅನ್ಸುತ್ತಾ?
ಮೂರು ಇಲ್ಲ ಇಲ್ಲ, ಏನು ನಮ್ಮ ಆರೋಗ್ಯದ ಆಸ್ಪತ್ರೆಗಿಂತ ಏನು ಇದಲ್ಲ, ಆಸ್ಪತ್ರೆ ಬೇಕಾದಷ್ಟು ಕಳೆದಿದ್ವಿ. ಇದರಿಂದ ನಮ್ಗೆ ಮುಕ್ಕಾಲು ವಾಸ ನಮ್ಗೆ ಆರೋಗ್ಯ ಚೆನ್ನಾಗಾಗಿದೆ. ನಾವು ಗಂಡ ಹೆಂಡತಿ ಇಬ್ಬರೂ ಚೆನ್ನಾಗಿ ಕೆಳಗೆ ಇಳಿಯಕ್ ಆಗ್ತಿರ್ಲಿಲ್ಲ, ಅಡಿಗೆ ಮಾಡಕ್ ಆಗ್ತಿಲ್ಲ, ಹೋಟ್ಲಲ್ಲಿ ತರ್ಸ್ಕೊಂಡ್ ತಿಂತಾ ಇತ್ತು. ಈಗ ಆರಾಮಾಗಿ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಚೆನ್ನಾಗಿದೀವಿ. ಹಾ,
ಚೆನ್ನಾಗಿ ಇದ್ದೀರಾ. ಅಮ್ಮ, ನಿಮಗೆ ಏನೆಲ್ಲ ಸಮಸ್ಯೆ ಇತ್ತು ಅಮ್ಮ?
ಏನಿತ್ತಂದ್ರೆ ಗರ್ಭಕೋಶ ಆಪರೇಷನ್ ಆಯಿತು, ಹರ್ನಿಯಾ ಆಪರೇಷನ್ ಆಯಿತು, ಎಲ್ಲ ಆಯ್ತಾಯಿತು.
ಹಾ
ಆಮೇಲೆ ನನಗೆ ಮಂಡಿ ನೋವಿತ್ತು, ಮತ್ತು ಮಂಡಿ ನೋವು ನಡೆಯೋಕ್ಕಾಗ್ತಿದ್ದಿಲ್ಲ, ಕಣ್ಣೀರು ಹಾಕ್ತಾಯಿದ್ದೆ, ಕೈ ನೋವಿತ್ತು, ಬೆನ್ನು ನೋವು, ಈ ಪಕ್ಕೆಲ್ಲ ನೋವು ಬರೋದು ರಾತ್ರಿ ಟೈಮ್ ಮಲಗಿದ್ರೆ ನನಗೆ.
ಹಾ
ನೀವು ಸಲಾಕೆಗೆ ಬಂದಮೇಲೆ ನನಗೆ ಅಲ್ಲಿ ಪೂರ್ತಿ ಕ್ಲಿಯರ್ ಆಯಿತು.
ನೀವ್ ಎಷ್ಟು ದಿನವಾಗಿ ಸರಾಕೆರಿಗೆ ಬಂದ್ರಿ?
ನಾನೇ ಎಂಟು ತಿಂಗಳು ನಮ್ಮ ಮನೆ ಜೊತೆಲೆ ಬಂದಿದ್ದು.
ಓಕೆ ಅಮ್ಮ, ಇವಾಗ ನೀವು ಹಾಸ್ಪಿಟ್ಲಿಗೆ ಏನಾದ್ರು ತೋರ್ಸಿದ್ದೀರಾ?
ಇಲ್ಲ, ಈಗ ನಿಮ್ಮ ಸಲಾಗೆ ಬಂದಮೇಲೆ ನಾನು ಎಲ್ಲೂ ಹೋಗಿಲ್ಲ ಆಸ್ಪತ್ರೆಗೆ. ಒಂದು ಜ್ವರ ಬರಲಿ, ಮುಂಚೆ ಸುಮಾರು ತೋರಿಸಿದ್ದೀನಿ ನಾನು.
ಹೋಗಿಲ್ಲ. ಅದಕ್ಕಿಂತ ಮುಂಚೆ
ತಿಂಗ್ಳಿಗೊಂದ್ಸತಿ ಹೋಗ್ತಾ ಇದ್ದೆ ಆಸ್ಪತ್ರೆಗೆ.
ತಿಂಗ್ಳಿಗೊಂದ್ಸಲ ಹೋಗಿ.
ಜ್ವರ ಅಂದು, ಕೆಮ್ಮು, ಶೀತ, ಕಫ ಅದಕ್ಕೆಲ್ಲ ಸುಮಾರು ಖರ್ಚು ಮಾಡಿದ್ದೀನಿ. ಅದು ನಾವು ಲೆಕ್ಕ ಮಾಡೋಕ್ಕೂ ಆಗಲ್ಲ, ಅದು ನಾವು ಹೇಳೋಕ್ಕಾಗಲ್ಲ. ನೀವು ಸರಾಕಿಗೆ ಬಂದಮೇಲೆ ನನಗೆ ಪೂರ್ತಿ ಪ್ರಾಬ್ಲಮ್ ಆಗಿ ಕಮ್ಮಿ ಆಯಿತು. ನಾನು ಎಲ್ಲೂ ಆಸ್ಪತ್ರೆಗೆ ಗೀಸ್ಪತ್ರೆ ಎಲ್ಲೂ ಹೋಗ್ತಾ ಇಲ್ಲ.
ಅಮ್ಮ, ಇವಾಗ ಸೆರಾ ಕೇರ್ ಬರೋದಕ್ಕಿಂತ ಮುಂಚೆ ನಿಮ್ ಲೈಫ್ ಯಾವ ರೀತಿಯಾಗಿತ್ತು? ಇವಾಗ ಸೆರಾ ಕೇರ್ ಪ್ರಾಡಕ್ಟ್ ನಿಮ್ ಮನೆಗೆ ಬಂದ್ಮೇಲೆ ಯಾವ ರೀತಿಯಾಗಿದೆ ನಿಮ್ ಲೈಫ್?
ಆವಾಗ ಸರಿ
ಆವಾಗ ಕೊರಗ್ತಾ ಇದ್ದು ಒಂಥರ ಕೊರಗ್ತಾ ಇದ್ದು.
ನೋವಿಗೆ ಕೊರಗ್ತಾ ಇದ್ದೆ, ನೋವು ಬರೋದು, ಇದು ಮಾಡೋದು, ಅಳ್ತಾ ಇದ್ದೆ ನಾನು.
ಈಗ ಏನಿಲ್ಲ, ಆರಾಮಾಗಿ ಜಾಲಿ ಆಗಿದೀವಿ, ತೊಂದ್ರೆ ಇಲ್ಲ.
ಬೆನ್ನು ನೋವು ಬಂದ್ರೆ, ಆಮೇಲೆ ಮೈ ನೋವು ಬಂದ್ರೆ ಅಳ್ತಾ ಇದ್ದೆ. ಟ್ಯಾಬ್ಲೆಟ್ ತಂದು ಕೊಟ್ಟರೆ ಕಮ್ಮಿ ಆಗೋದು, ಮತ್ತೆ ಅಪ್ಪ ಬರೋಕೆ ಮತ್ತೆ ಅದೇ ಮಾಮೂಲಿ. ಈಗ ಟ್ಯಾಬ್ಲೆಟ್ ಇಲ್ಲ ಇಲ್ಲ, ಬರೀ ನೀರಲ್ಲಿ ಮ್ಯಾಟಲ್ಲಿ ಆರೋಗ್ಯ ಸರಿ ಉಂಟು ನಂದು.
ಇವಾಗ ನೀವು ಇಷ್ಟು ದಿನವಾಗಿ ಹಾಸ್ಪಿಟ್ಲಿಗೆ ಹೋಗಿ ಜೀವನನ ನಡೆಸ್ತಾ ಇದ್ರಿ, ಹೌದಾ?
ಏನು ಹೌದು,
ಬಟ್ ಅದೇ ಇವಾಗ ನೀವು ಒಂದು ಮೆಡಿಸಿನ್ ಇಲ್ಲ, ಇಂಜೆಕ್ಷನ್ಸ್ ಇಲ್ಲ, ಆಪರೇಷನ್ಸ್ ಇಲ್ಲ, ಯಾವ್ದನ್ನು ಕೂಡ ಇಲ್ದಲೆ ನಿಮ್ ಜೀವನ ನಡೆಸ್ತಾ ಇದ್ದೀರಾ.
ಇಲ್ಲ, ಏನಿಲ್ಲ.
ಇವಾಗ ತುಂಬಾ ಜನ ಅಪ್ಪ ಅಮ್ಮ ಇದೇ ತರ ಕಷ್ಟ ಪಡ್ತಾ ಇದ್ದಾರೆ, ಅವರು ಕೂಡ ಮೆಡಿಸಿನ್ ತಗೊಂಡು, ಅವ್ರಿಗೆಲ್ಲ ನೀವ್ ಏನ್ ಹೇಳಕ್ ಇಷ್ಟ ಪಡ್ತೀರಾ ಅಮ್ಮ?
ಅವರು ನಮ್ಮಂಗೆ ಬರ್ಬೇಕಲ್ಲ ಮುಂದಕ್ಕೆ. ಸಲಾಕೆಗೆ ಬಂದ್ರೆ ಅವರು ಅನುಕೂಲ ಚೆನ್ನಾಗ್ ಆಗ್ತೈತಿ, ಅವರು ಒಳ್ಳೇದಾಗ್ತಾರೆ. ಆಸ್ಪತ್ರೆ ಎಲ್ಲ ಹೋಗಂಗಿರಲ್ಲ. ನಮ್ಮಂಗೆ ಅವರು ಮಾಡಿದ್ರೆ ಅವರು ಆರೋಗ್ಯ ಚೆನ್ನಾಗಿರ್ತೈತಲ್ಲ, ಮುಂದಕ್ಕೆ ಮಾಡ್ಬೋದಲ್ಲ ಅವರು.
ಅಪ್ಪ, ಇವಾಗ ನೀವು ಫಸ್ಟ್ ಟೈಮ್ ಈ ವಾಟರ್ ಕುಡಿದ್ರಿ ಅಲ್ವಾ, ಅವಾಗ ನಿಮ್ಗೆ ಏನಾದ್ರೂ ಇಂಪ್ರೂವ್ಮೆಂಟ್ ಆಕ್ಷನ್ ಅನ್ನೋದಾಗಿತ್ತಾ?
ಆಯ್ತು, ಆಗಿತ್ತು ಆಗಿತ್ತು
ಏನಾಗೈತೆ ಅಂದ್ರೆ ಸ್ವಲ್ಪ ಆಗಿತ್ತು, ಸ್ವಲ್ಪ ಸ್ವಲ್ಪ ಆಗಿತ್ತು.
ಆಗಿತ್ತು.
ಆಯ್ತು, ಸ್ವಲ್ಪ ಸ್ವಲ್ಪ.
ಏನೆಲ್ಲ ಇಂಪ್ರೂವ್ಮೆಂಟ್ ಆಕ್ಷನ್ಸ್ ಆಗಿತ್ತಪ್ಪ?
ಅದು ಇಂಪ್ರೂವ್ಮೆಂಟ್ ಅಂದ್ರೆ ನಮ್ಗೆ ಏಕ್ದಮ್ ಶೀತ ಸ್ಟಾರ್ಟ್ ಆಗ್ಬಿಡ್ತು.
ಹಾ,
ಶೀತ, ತಲೆ ಹೊಡೆತ, ಕಣ್ಣೀರು, ಕಣ್ಣಲ್ಲಿ ಉರಿ ಬರೋದು, ಆಮೇಲೆ ಮೂತ್ರ ಹೋದೆ ಉರಿ, ಹೀಗೆಲ್ಲ ಇದು ಒಂದು ಹದಿನೈದು ದಿವಸ.
ಡಿ ಸಿ ಹೋದ್ರೆ
ಆಮೇಲೆ ಆಟೋಮೆಟಿಕ್ ಅದು ಕಮ್ಮಿ ಆಯ್ತು.
ಕಮ್ಮಿ ಆಯ್ತು,
ತಿರುಗಿ ಅಲ್ಲಿಂದ ಇತ್ಲಾಗೆ ಏನು ತೊಂದರೆ ಇಲ್ಲ.
ಏನು ತೊಂದ್ರೆನೆ
ಏನು ತೊಂದರೆ
ಹಾ, ತೊಂದರೆ ಇಲ್ಲ, ಏನು ಏನು
ಬಂದಿಲ್ಲ. ಆ ಕಫ ಕೆಮ್ಮು ಏನೂ ಕೂಡ
ಏನಿಲ್ಲ.
ಏನು
ನನಗೆ ಅಂದ್ರೆ ಈ ಗಂಟ್ಲು ಗೊರ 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 ಅನ್ನೋದು, ಇವ್ರು ಗಂಡಸೆ ನೀನು ಹಂಗ್ ಮಾಡ್ತಾ ಇದ್ದೆ ಅಂದ್ರು.
ಹಾ.
ನೀವು ಸರಾಕಿಗೆ ಬಂದು ನಾನು ನೀರು ಕುಡಿದ್ಮೇಲೆ ಪೂರ್ತಿ ಪ್ರಾಬ್ಲಮ್ ಕಮ್ಮಿ ಆಗಿ ನನ್ಗೆ ಯಾವ್ದಿಲ್ಲ ಈಗ. ನನಗೆ ಎದೆ ಗಿದೆ ಎಲ್ಲ ನಾನು ನಾರ್ಮಲ್ ಆಗಿದ್ದೀನಪ್ಪ ನಾನು.
ಈಗಲೂ ಈಗಲೂ ಏನಾರ ಒಂದ್ ಸ್ವಲ್ಪ ಕೆಲಸ ಅದು ಇದು ನಾವು ಕೆಲಸ ಮಾಡೋದು ಜಾಸ್ತಿ, ಅದು ಇದು ಕೆಲಸ ಮಾಡಿದ್ರೆ ಸ್ವಲ್ಪ ಜ್ವರ ಏನೋ ಬಂದಂಗ ಆಯ್ತು ಅಂದ್ರೆ ಒಂದ್ ಹತ್ತು ನಿಮಿಷ ಮ್ಯಾಟ್ ತಗೊಂಡ್ಬಿಟ್ರೆ ಸಾಕು, ಅದು
ಹಾ. ಹಾ.
ಕಮ್ಮಿ ಆಗಿ
ಓಡೋಗ್ತದೆ. ಜ್ವರನೂ ಇರಲ್ಲ, ಏನೂ ಇರಲ್ಲ, ಚೆನ್ನಾಗಿರ್ತದೆ.
ಹಾ.
ಹೋಗ್ತಾ ಇಲ್ಲ ನಾವೆಲ್ಲೂ.
ಓಕೆ ಅಮ್ಮ, ಇವಾಗ ನೀವು ಡೈಲಿ ಎಷ್ಟು ಲೀಟರ್ ಈ ಒಂದು ಜೇಡ್ ಹೆಲ್ತ್ ಆಲ್ಫೈನ್ ವಾಟರ್ ನ ಮನೇಲಿ ಹ್ಮ್ ಕುಡಿತೀರ?
ಇವರು ಮೂರು ಲೀಟರ್ ಕುಡಿತಾರೆ, ನಾನು ಲೆಕ್ಕ ಎಲ್ಲ ಕುಡಿಯೋದು. ನನಗೆ ಯಾವಾಗ ಕುಡಿತಾನೆ ಇರ್ತೀನಿ.
ಆಮೇಲೆ ನನ್ನ ಮಗ ಮೊಮ್ಮಗಳೂ ಅದೇ ಕುಡಿಯೋದು ನೀರು.
ಅವರು ಅದೇ ನನ್ನಂಗೆ ನೀರು ಜಾಸ್ತಿ, ಊಟ ಕಮ್ಮಿ ನೀರು ಜಾಸ್ತಿ ನಮಗೆ. ನಾವೆಷ್ಟು ನೀರು ಕುಡಿತೀವಿ ನಾವಷ್ಟು ಹೋಗ್ತಾನೆ ಇರ್ತೀವಿ.
ಹ್ಮ್. ಅಮ್ಮ, ಇವಾಗ ಈ ಒಂದು ವಾಟರ್ ಮಿಷಿನ್ ನಿಮ್ ಮನೆಗೆ ಬಂದ್ಮೇಲೆ ಏನಾದ್ರು ಸರ್ವಿಸಿಗೆ ಬಂದಿದ್ಯಾ?
ಇಲ್ಲ, ಇನ್ನ
ಇಲ್ಲ, ಏನು ಬಂದು
ಇವಾಗ ಇವಾಗ ಟೋಟಲ್ ಆಗಿ ಎಷ್ಟು ತಿಂಗಳಿಂದ ಈ ವಾಟರ್ ಮಿಷಿನ್ ಯೂಸ್ ಮಾಡ್ತಾ ಇದ್ದೀರಾ?
ಏನು ಬಂದಿಲ್ಲ, ಏನು ಬಂದಿಲ್ಲ.
ಆಯ್ತು,
ಒಂದು ಇದು ಇತ್ತಂದು ಒಂಬತ್ತು ತಿಂಗಳಾಯ್ತು.
ಒಂಬತ್ ತಿಂಗಳಿಂದ ಯೂಸ್ ಮಾಡ್ತಾ ಇದ್ರೆ ಯಾವ್ದೇ ಸರ್ವಿಸ್ ಏನಾದ್ರು ಕೂಡ
ಒಂಬತ್ತು ತಿಂಗಳಾಯ್ತು. ಇಲ್ಲ ಇಲ್ಲ
ಏನು ಏನು
ಬಂದಿಲ್ಲ, ಚೆನ್ನಾಗಿ ಇದೆ.
ಇಲ್ಲ, ಚೆನ್ನಾಗಿ.
ಓಕೆ ಅಮ್ಮ, ಈ ಒಂದು ವಿಡಿಯೋನ ತುಂಬಾ ಜನ ಅಪ್ಪ ಅಮ್ಮ ನೋಡ್ತಾ ಇದ್ದಾರೆ, ಅವರಿಗೆಲ್ಲ ಏನ್ ಹೇಳಕ್ ಇಷ್ಟ ಪಡ್ತೀರಮ್ಮ?
ನೋಡಮ್ಮ, ನಮ್ಮ ಆರೋಗ್ಯ ನಾವೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ದುಡ್ಡಿನ ಮಕ ನೋಡಿದ್ರೆ ಆಗಲ್ಲ. ತಗೊಂಡೋಗಿ ಯಾವ್ದೋ ಡಾಕ್ಟರ್ಗೆ ಹೋಗಿ ಸುರಿಯೋದ್ ಬದ್ಲಿ ನಮ್ಮನೇಲಿ ನಾವು ಅನುಕೂಲ ಆಗೋದಂದ್ರೆ ನಮ್ಮ ಮೊಮ್ಮಕ್ಕಳು ಮಕ್ಕಳು ಅನುಕೂಲ ಆಗ್ತಾರೆ. ಅದು ಪರ್ಚೇಸ್ ಮಾಡಿ ಮನೇಲಿ ಇಟ್ಕೊಳ್ಳೋದು ಒಳ್ಳೇದು. ಇನ್ ಸರಿ ಹಾಕಿಲಿ ಒಂದ್ ಹತ್ತು ನಿಮಿಷ ಮ್ಯಾಟ್ ಕೊಡ್ಬೋದು, ನಾವು ಮನಸ್ಫೂರ್ತಿಲಿ ತಗೋಬೋದು. ನಮ್ಮ ಮೈ ನೋವು ಕಮ್ಮಿ ಆಗೋವರೆಗೂ ತಗೊಂತಾ ಇರ್ಬೋದು. ಒಂದ್ ಸ್ವಲ್ಪ ದಿವಸ ಮೂರ್ ಟೈಮ್ ತಗೊಂಡ್ರು ಕೇಳೋರಿಲ್ಲ. ನಮ್ದು ಆ, ಮ- ಇದ್ ಮಾ- ಅಲ್ಲಿ ಆಗಲ್ಲ, ಯಾಕಂದ್ರೆ ಸ- ಎಲ್ಲರಿಗೂ ಕೊಡ್ಬೇಕಲ್ಲ, ಒಬ್ರಿಗೆ ಅಂತಲ್ಲ.
ಸ್ವಂತ ಅಲ್ಲ.
ನಾವು ನಮ್ಮೊಬ್ರಿಗೆ ನೋಡಕ್ ಆಗಲ್ಲ, ಅವರು ಪ್ರತಿಯೊಬ್ರಿಗೂ ಸೇವೆ ಮಾಡ್ಬೇಕು. ಅವ್ರು ಮಾಡ್ತಾ ಇದಾರೆ ಸೇವೆ, ಇಲ್ಲ ಅಂತಲ್ಲ. ಬ- ಬ- ಭಾರಿ ಗೌರವದಿಂದ ಕೊಟ್ಟಿ, ಒಳ್ಳೆ ಗೌರವ ಕೊಟ್ಟಿ, ಒಳ್ಳೆ ಮರ್ಯಾದೆ ಕೊಟ್ಟಿ ನಮ್ಗೆ ಸೇವೆ ಮಾಡ್ತಾ ಇದಾರೆ. ಆದ್ರೂ ನಾವು ಮಿತ್ಮೀರಿ ಮಾಡಿ ಅನ್ನೋ.